ಶರಣ ಬಂಧುಗಳೇ, ಮಣಕವಾಡ ಪೂಜ್ಯರ ಮಾತು ಅಂದ್ರೆ ಅದು ಒಂಥರ ವಿದ್ಯುತ್ ಕರೆಂಟ್ ಹೊಡೆದಂಗ. ಒಂದು ಜೋರಾದ ಚಪ್ಪಾಳೆ. ಅವರ ಬಗ್ಗೆಯೇ ಕೆಲವೊಂದು ನುಡಿ ನಮನಗಳನ್ನ ಕವನದ ರೂಪದಲ್ಲಿ ನಮ್ಮ ಸಂಘದ ಹೆಮ್ಮೆಯ ವ್ಯಕ್ತಿ Rakesh Ghali ಅವರು ಒಂದ್ ನಾಲ್ಕು ನುಡಿಗಳನ್ನ ಓದ್ತಾರೆ.
ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ, ಚರಣ ಕಮಲಗಳಲ್ಲಿ ನಮಿಸುತ್ತಾ ಇಲ್ಲಿ ಆಗಮಿಸಿರುವ ಎಲ್ಲ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿಗಳು. ಮಣಕವಾಡ ಶ್ರೀಗಳು ನಮ್ಮನ್ನೆಲ್ಲ ಎಚ್ಚರ ಮಾಡ್ಯಾರ. ಸೊ ಅವರ ಧ್ವನಿಯ ಕುರಿತು ಒಂದೆರಡು ಲೈನ್ಗಳನ್ನ ಇಷ್ಟಪಡ್ತೀನಿ. ಅವರ ಧ್ವನಿ ಮತ್ತು ಅವರ ಪ್ರವಚನ ಹೆಂಗಿತ್ತಪ್ಪ ಅಂತಂದ್ರ, ದೇವರ ಸನ್ನಿಧಿಯ ಗಂಟೆಯ ನಾದದಂತಿದೆ, ದೇವರ ಗಂಟೆಯ ನಾದದಂತಿದೆ, ಆಕಾಶದಲ್ಲಿ ಗೋಚರಿಸುವ ನಕ್ಷತ್ರದ ಬೆಳಕಿನಂತಿದೆ. ನಿಮ್ಮ ಪ್ರತಿಧ್ವನಿಗೆ ಬಸವಣ್ಣನೇ ವಚನ ಪಠಿಸಿದಂತಿದೆ. ಅನುಭವ ಮಂಟಪದೊಳಗೆ ಅಲ್ಲಮ ಪ್ರಭು ನುಡಿದಂತಿದೆ. ಮುಂಜಾನುವಿನ ಹೊತ್ತಲ್ಲಿ ಹೂವೊಂದು ಅರಳಿದಂತಿದೆ. ಜಗವ ಬೆಳಗುವ ಸೂರ್ಯ ಕಿರಣ ಚೆಲ್ಲುತ್ತಾ ಉದಯಿಸಿದಂತಿದೆ. ನಿಮ್ಮ ಅಮೃತ ವಾಣಿಗೆ ನಮ್ಮ ಸೌಖ್ಯ ನಗರದ ಜನರ ಮನ ಪರಮ ಪವಿತ್ರವಾಗಿದೆ, ಪರಮ ಪವಿತ್ರವಾಗಿದೆ. ಧನ್ಯವಾದಗಳು.
ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ನಮ್ಮ ಗಾಳಿ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ಒಂದು ಸಂಗೀತವನ್ನು ಸಾದರಪಡಿಸಬೇಕಂತ.